ಶ್ರೀ ಸಾಯಿ ಸಚ್ಚರಿತೆ ಅಧ್ಯಾಯ ಮೂವತ್ತು. ಭಕ್ತರ ಮೊರೆಗೆ ಓಗೊಡುವ ಶ್ರೀ ಸಾಯಿ. ದೇವ್ ಠಾಣಾ ಜಿಲ್ಲೆಯ ದಾಹಮ್ ಗ್ರಾಮದ ಪಟೇಲ ಸಾಯಿ ಭಕ್ತ. ಆಗಾಗ್ಗೆ ಶಿರಡಿಗೆ ಹೋಗಿ ಸೇವೆ ಮಾಡಿ ಬರುತ್ತಿದ್ದ. ದೇವ್ ತಾಯಿ ಉದ್ಯಾಪನೆ ವ್ರತ ಕೈಗೊಂಡಳು. ಆ ವ್ರತ ವಿಧಾನದಂತೆ ಇನ್ನೂರಕ್ಕೆ ಕಡಿಮೆಯಿಲ್ಲದೆ ಬ್ರಾಹ್ಮಣರಿಗೆ ಊಟ ಹಾಕಬೇಕಾಗಿತ್ತು. ಉದ್ಯಾಪನೆಯನ್ನ ಹೆಚ್ಚು ಖರ್ಚು ವೈಭವದಿಂದ ಮಾಡಲು ದೇವ್ ಸಂಕಲ್ಪಿಸಿದ. ಅದರ ಸಿದ್ಧತೆಗಳು ಭರದಿಂದ ಸಾಗಿದವು. ಈ ವೈಭವ ಉದ್ಯಾಪನಾ ವ್ರತ ಸಮಯದಲ್ಲಿ ತನ್ನ ದೇವರು ಶ್ರೀಸಾಯಿ ಅನುಗ್ರಹಿಸಿ ತನ್ನ ಮನೆಯಲ್ಲಿ ಭೂರಿ ಭೋಜನ ಮಾಡಬೇಕು ಅನ್ನೋ ಆಸೆ ಆತನದು. ಶಿರಡಿಗೆ ತೆರಳಿ ಸಾಯಿಯನ್ನ ಭೇಟಿ ಮಾಡಿ ಪ್ರಾರ್ಥಿಸಿದ. ಭಕ್ತಿಪೂರಿತ ಭಕ್ತರ ಅಭಿಲಾಷೆ ಭಗವಂತ ಬಾಬಾ ಬೇಡವೆಂದಾನೆ? ದೇವು, ನಾನು ಖಂಡಿತ ಬರುತ್ತೇನೆ, ಆದರೆ ಒಬ್ಬಂಟಿಗನಾಗಲ್ಲ, ಜೊತೆಗೆ ಮತ್ತಿಬ್ಬರನ್ನ ಕರೆದುಕೊಂಡು ಬರುತ್ತೇನೆ ಎಂದ. ಹಿಗ್ಗಿನಿಂದ ಮನೆ ಸೇರಿದ ದೇವು ತನ್ನ ತಾಯಿಗೆ ನಮಸ್ಕರಿಸಿ ಬಹಳ ಸಂಭ್ರಮದಿಂದ ಹೇಳಿದ, ಅಮ್ಮ, ತಂದೆ ಬಾಬಾ ನಿನ್ನ ಉದ್ಯಾಪನೆಗೆ ತಾನೇ ಸ್ವಯಂ ಬಂದು ಊಟ ಮಾಡುವುದಾಗಿ ವರ ಕೊಟ್ಟಿದ್ದಾನೆ. ಅಲ್ಲದೆ ಇನ್ನಿಬ್ಬರನ್ನ ಜೊತೆ ತರುವನಂತೆ. ಪ್ರತ್ಯಕ್ಷ ದೇವರೇ ನಮ್ಮ ಮನೆಯಲ್ಲಿ ಊಟ ಮಾಡುವೆನೆಂದರೆ ನಿನ್ನ ವ್ರತ ಫಲಿಸಿದಂತೆಯೇ. ನೀನು ಧನ್ಯಳಾದೆ ತಾಯಿ, ನನ್ನ ಜನ್ಮ ಸಾರ್ಥಕವಾಯಿತು ಎಂದ. ಉದ್ಯಾಪನಾ ವ್ರತ ಮುಹೂರ್ತ ನಿಶ್ಚಯವಾಯಿತು. ಕೇವಲ ತಿಂಗಳು ಮಾತ್ರವಿದೆ. ಇದರ ಸಿದ್ಧತೆಯತ್ತ ದೇವ್ ಗಮನಹರಿಸಿದ. ಒಂದು ದಿನ ಬೆಳಗ್ಗೆ ಒಬ್ಬ ಸನ್ಯಾಸಿ ದಾಹಮ್ ರೈಲು ನಿಲ್ದಾಣಕ್ಕೆ ಬಂದ. ಆತನ ವೇಷಭೂಷಣ ಭಾಷೆಯಿಂದ ಬೆಂಗಾಲಿ ಎಂದು ತಿಳಿದು ಬಂದಿತು. ಸ್ಟೇಷನ್ ಮಾಸ್ಟರ್ನನ್ನ ಸಂಪರ್ಕಿಸಿ ಮಾತನಾಡಿದ. ಆತ ಗ್ರಾಮ ಮುಖ್ಯಸ್ಥರನ್ನ ಕಂಡಲ್ಲಿ ತಮ್ಮ ಕೆಲಸ ಸುಗಮವಾಗುವುದೆಂದು ಸೂಚಿಸಿದ. ಆ ಸನ್ಯಾಸಿ ಗೋ ಸಂರಕ್ಷಣೆಗೋಸ್ಕರ ಚಂದಾ ವಸೂಲಿ ಮಾಡಲು ಅಲ್ಲಿಗೆ ಆಗಮಿಸಿದ್ದ. ಆಗ ಯಾವುದೋ ಕಾರ್ಯಾರ್ಥಿಯಾಗಿ ದೇವ್ ಕೂಡ ಅಲ್ಲಿಗೆ ಬಂದ. ಸನ್ಯಾಸಿ ಚಂದಾ ವಿಷಯ ತಿಳಿಸಿದ. ಆ ಗ್ರಾಮವಾಸಿ ರಾವ್ ಸಾಹೇಬ್ ನರೋತ್ತಮ್ ಆಗಲೇ ಮತ್ತೊಂದು ಧರ್ಮ ಕಾರ್ಯಕ್ಕೆಂದು ಚಂದಾ ವಸೂಲಿ ಮಾಡುತ್ತಿರುವುದರಿಂದ ಪುನಃ ಈಗ ಈ ಗೋ ಸಂರಕ್ಷಣೆಗೆಂದು ಚಂದಾ ಕೇಳುವುದು ಅಷ್ಟು ಸಮಂಜಸವಲ್ಲ. ಒಂದು ತಿಂಗಳಾದರೂ ಬಿಟ್ಟು ಬಂದಲ್ಲಿ ಅನುಕೂಲವಾಗುವುದೆಂದು ದೇವ್ ಆ ಸನ್ಯಾಸಿಗೆ ತಿಳಿಸಿದ. ಸರಿ ಎಂದು ಆ ಸನ್ಯಾಸಿ ಹೊರಟು ಹೋದ. ತಿಂಗಳು ಕಳೆಯಿತು. ಅಂದು ಗೋ ಸಂರಕ್ಷಣಾ ಚಂದಾಗೋಸ್ಕರ ಬಂದಿದ್ದ ಸನ್ಯಾಸಿ ನೇರವಾಗಿ ದೇವ್ ಅಂಗಳದಲ್ಲಿ ಟಾಂಗಾ ಇಳಿದ. ಒಳಹೋದಾಗ ದೇವ್ ಉದ್ಯಾಪನೆ ವ್ರತ ಸನ್ನಾಹದ ಬಿಡುವಿಲ್ಲದ ಗಡಿಬಿಡಿಯಲ್ಲಿದ್ದ. ಆಗ ಕಂಡ ಸನ್ಯಾಸಿ ದೇವ್ನನ್ನ ಉದ್ದೇಶಿಸಿ, ಅಯ್ಯ, ಚಂದಾಗೋಸ್ಕರ ಬರಲಿಲ್ಲ, ಭೋಜನಕ್ಕೆ ಬಂದಿದ್ದೀನಿ. ನನ್ನೊಟ್ಟಿಗೆ ಇನ್ನಿಬ್ಬರು ಮಿತ್ರರಿದ್ದಾರೆ, ಮೂವರೂ ಬರುತ್ತೇವೆ ಎಂದಾಗ ಖಂಡಿತ ಬನ್ನಿರಿ, ಅಭ್ಯಂತರವೇನಿದೆ? ಇವತ್ತು ನಮ್ಮ ತಾಯಿಯವರು ಉದ್ಯಾಪನೆ ವ್ರತಾಚರಣೆ ಮಾಡುತ್ತಿದ್ದಾರೆ. ಸ್ವಲ್ಪ ತಡವಾಗಬಹುದು. ಇನ್ನು ಎರಡು ಗಂಟೆಗಳಿಗೂ ಹೆಚ್ಚು ಸಮಯವಾಗುತ್ತದೆ. ಆ ಸಮಯಕ್ಕೆ ಹೇಳಿ ಕಳುಹಿಸುತ್ತೇನೆ ಎಂದ ದೇವ್. ಬೇಡ ಮಗು, ಆ ಶ್ರಮ ನಿಮಗೇಕೆ? ನೀನು ಹೇಳುಕಳುಹಿಸಬೇಕಾದ ಅಗತ್ಯವಿಲ್ಲ. ಕಾರ್ಯಾರ್ಥಿ, ನಿನಗೆ ಸಾವಿರ ಕೆಲಸ. ಭೋಜನಕ್ಕೆಂದೇ ಬಂದ ನಮಗೆ ಮತ್ತೆ ನಿಮ್ಮಿಂದ ಕರೆ ಏಕೆ? ಸಮಯಕ್ಕೆ ಸರಿಯಾಗಿ ನಾವೇ ಬರುತ್ತೇವೆ. ನಾನಲ್ಲದೆ ಮತ್ತಿಬ್ಬರಿದ್ದಾರೆ, ಮರೆಯಬೇಡಿ ಎಂದ ಸನ್ಯಾಸಿ. ಸ್ವಾಮಿ, ಧನ್ಯನಾದೆ. ಮೂವರು ಮೂರ್ತಿಗಳು ನನ್ನ ಆತಿಥ್ಯ ಅಂಗೀಕರಿಸಿದ್ದು ನನ್ನ ಅದೃಷ್ಟ. ನಿಮಗೋಸ್ಕರ ಎದುರು ನೋಡುತ್ತಿದ್ದೇನೆ. ತಡ ಮಾಡದಿರಿ. ಸರಿಯಾಗಿ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಭೋಜನಕ್ಕೆ ಉಪಕ್ರಮಿಸಲಾಗುತ್ತದೆ. ಹನ್ನೆರಡಕ್ಕೆಲ್ಲ ಬಂದು ಬಿಡಿರಿ. ಕೆಲಸದ ಒತ್ತಡದಿಂದ ನಿಮ್ಮೊಂದಿಗೆ ಮಾತನಾಡಲು ಅವಕಾಶವಿಲ್ಲ. ಕ್ಷಮಿಸಿ ಎಂದ ದೇವ್ ಅಪ್ಪಣೆ ಪಡೆದು ಹೋದ. ಸನ್ಯಾಸಿ ಮುಗುಳ್ನಗೆಯಿಂದ ಹೊರಬಂದ. ಮಧ್ಯಾಹ್ನ ಹನ್ನೆರಡು ಗಂಟೆಯಾಯಿತು. ಬ್ರಾಹ್ಮಣರು ಪಂಕ್ತಿಗುಳಿದರು. ವೇದಪಾರಾಯಣದಿಂದ ಮಂತ್ರಗಳಿಂದ ವ್ರತ ಸಾಂಗವಾಗಿ ಸಾಗುತ್ತಿದೆ. ನಮ್ಮ ಸನ್ಯಾಸಿ ಮತ್ತಿಬ್ಬರು ಮಿತ್ರರ ಜೊತೆ ಆಗಮಿಸಿದ. ತುಂಬ ಆದರದಿಂದ ಆಹ್ವಾನಿಸಿದ ದೇವ್ ಅವರನ್ನ ಕರೆದೊಯ್ದು ಉಚಿತ ಸ್ಥಾನದಲ್ಲಿ ಕೂರಿಸಿದ. ವ್ರತ ವಿಜೃಂಭಣೆಯಿಂದ ಯಾವುದೇ ಲೋಪವಿಲ್ಲದೆ ಸಂತಸ ಸಂಭ್ರಮದಿಂದ ನಡೆಯಿತು. ಭೂರಿ ದಕ್ಷಿಣೆಗಳಿಂದ ದೇವ್ ಬ್ರಾಹ್ಮಣರನ್ನ ಸತ್ಕರಿಸಿ ಕಳುಹಿಸಿದ. ದೇವ್ ಕೂಡ ಊಟ ಮಾಡಿದ. ಬಾಬಾ ಬರಲಿಲ್ಲವಲ್ಲ ಎಂದು ಮನನೊಂದ. ಕೂಡಲೇ ಶಿರಡಿಯಲ್ಲಿರುವ ಜೋಗ್ ಎಂಬ ಸೋದರ ಭಕ್ತನಿಗೆ ಕಾಗದ ಬರೆದ. ನಮ್ಮ ತಂದೆ ಅದು ಹೇಗೆ ನಮ್ಮನ್ನ ವಂಚಿಸಿದನೋ ನಾನರಿಯೆ. ತನ್ನೊಂದಿಗೆ ಇಬ್ಬರು ಬರುವರೆಂದು ಅನುಗ್ರಹಿಸಿದ ಪ್ರಭು ನನ್ನನ್ನೇಕೆ ಕನಿಕರಿಸಲಿಲ್ಲ? ನನ್ನಿಂದ ಯಾವ ಅಪರಾಧವಾಯಿತು? ಲೋಪ ದೋಷಗಳಿದ್ದಲ್ಲಿ ಸರಿ ತಿದ್ದಿ ಕಾಪಾಡಬೇಕಾದ ಕ್ಷಿಪ್ರಪ್ರದ ಯಾಕೆ ಹೀಗೆ ನನ್ನನ್ನು ನಿರಾಕರಿಸಿದ? ಹೇಗೋ ಶ್ರೀ ಸಾಯಿ ಪಾದಧ್ಯಾನದಿಂದ ವ್ರತ ಆಚರಿಸಿದೆವು. ಸಾಂಗೋಪಾಂಗವಾಗಿ ನೆರವೇರಿತು. ನಮಸ್ಕಾರ ಪುರಸ್ಕಾರವಾಗಿ ಈ ವಿಷಯ ಶ್ರೀ ಸಾಯಿಗೆ ಅರಿಕೆ ಮಾಡು ಎಂದು ಅದರಲ್ಲಿ ತಿಳಿಸಿದ. ಆ ಕಾಗದ ಹಿಡಿದು ಜೋಗ್ ಸಾಯಿ ಬಳಿಗೆ ಬಂದ. ಇನ್ನೂ ಪತ್ರ ತೆರೆಯಲೇ ಇಲ್ಲ. ಸಾಯಿ ಮುಗುಳ್ನಗೆಯಿಂದ, ನಾನು ನನ್ನ ಮನೆ ಉದ್ಯಾಪನೆಗೆ ಬರುತ್ತೇನೆ ಅಂತ ಹೇಳಿ ವಂಚಿಸಿ ಹೋಗಲಿಲ್ಲ ಅಂತ ನನ್ನನ್ನು ನಿಂದಿಸುತ್ತಾ ನಾನಾತನನ್ನು ವಂಚಿಸಿದೆನೆಂದು ದೇವ್ ಬರೆದಿದ್ದಾನೆ, ಅಷ್ಟೇ ಅಲ್ಲವೇ ಜೋಗು? ತಕ್ಷಣ ಉತ್ತರ ಬರೆ. ಈ ಸಾಯಿ ಎಂದಿಗೂ ಮೋಸಗಾರನಲ್ಲ. ಹೇಳಿದಂತೆ ಮೂವರೂ ಹೋದೆವು. ಆತ ನಮ್ಮನ್ನ ಗುರುತಿಸಲಿಲ್ಲ. ಬಾ ಎಂದು ಕರೆದವನು ಬಂದವರನ್ನ ವಿಚಾರಿಸಿ ಗುರುತಿಸಲಿಲ್ಲ. ತಿಳಿಯಪಡಿಸಿದೆ. ಬೆಂಗಾಲಿ ಸನ್ಯಾಸಿ ತಾನು ಚಂದಾಗೆ ಬರಲಿಲ್ಲವೆಂದು, ದುಡ್ಡಿಗಲ್ಲವೆಂದು, ಭೋಜನಕ್ಕೆ ಮಾತ್ರವೇ ಬಂದಿರುವೆನೆಂದು ಒಬ್ಬನೇ ಅಲ್ಲ ಮತ್ತಿಬ್ಬರು ಜೊತೆ ಬರುವರೆಂದು, ನಮಗೋಸ್ಕರ ಪುನಃ ಹೇಳಿ ಕಳುಹಿಸುವುದು ಅನಗತ್ಯವೆಂದು, ಸಮಯಕ್ಕೆ ಸರಿಯಾಗಿ ಬರುತ್ತೇವೆಂದು ಇಷ್ಟೆಲ್ಲ ರೀತಿ ಹೇಳಿ ಮೂವರೂ ಊಟ ಮಾಡಿದೆವು. ಈಗಲಾದರೂ ಜ್ಞಾಪಿಸಿಕೋ ಅಂತ ಬರೆಯುವುದು ಆತ ಅರಿತರೂ ಅರಿಯದೇ ಹೋದರೂ ನಂಬಿ ಸೇವಿಸುವ ಭಕ್ತರ ಮನೆಯಲ್ಲಿ ನಾನು ಇದ್ದೇ ಇರುತ್ತೇನೆ. ನನ್ನ ಪಾದ ಧ್ಯಾನದಿಂದ ನನ್ನ ಸ್ಮರಣೆ ಮಾಡುತ್ತಾ ನೀವು ಮಾಡುವ ಕಾರ್ಯಗಳಿಗೆ ಎಂದಿಗೂ ಯಾವುದೇ ವಿಘ್ನಗಳು ಇರಲಾರದು. ಇಷ್ಟು ಕಾಲ ಇಲ್ಲಿದ್ದು ಇದನ್ನು ನೀವು ತಿಳಿಯಲಿಲ್ಲ. ಈ ಸಾಯಿ ಈ ಗೋಸಾಯಿ ರೂಪದಲ್ಲಿದ್ದರೇನು, ಸಾಯಿ ಅಲ್ಲವೆಂದು ಭ್ರಮೆಗೆ ಒಳಗಾಗದಿರಿ. ಭಕ್ತ ಯಾವಾಗ ಭಕ್ತಿಪೂರ್ವಕವಾಗಿ ಪ್ರೇಮದಿಂದ ನನ್ನನ್ನು ನೆನೆದು ಕರೆದಾಗ ಆ ಕೂಡಲೇ ಅವರ ಹತ್ತಿರ ಇರುತ್ತೇನೆ. ನನಗೆ ರೈಲು, ಗಾಡಿ, ಹಡಗು, ನಾವೆ ಇದಾವುದೂ ಬೇಕಿಲ್ಲ. ನಂಬಿಕೆಯಿಂದ ಪೂಜಿಸಿರಿ ನೀವು, ನಿಮಗೆ ಏನೊಂದೂ ಆಪತ್ತುಗಳು ಬರಲಾರವು. ಸದಾ ನಿಮ್ಮನ್ನು ಹಿಂಬಾಲಿಸಿ ಸಂಚರಿಸುತ್ತಿರುವನೆಂದೇ ಗ್ರಹಿಸಿರಿ. ನೀವು ಗುರುತಿಸ ಗುರುತಿಸಿದರೇನು, ಗುರುತಿಸದಿದ್ದರೇನು, ನನ್ನ ಭಕ್ತನಾದವನ ಒಳಿತು ಕೆಡುಕುಗಳನ್ನು ಕಂಡು ಕಾಪಾಡುವುದೇ ನನ್ನ ಕರ್ತವ್ಯ ಎಂದು ಬಾಬಾ ಮಂದಸ್ಮಿತರಾದರು. ಜೋಗ್ ಬರೆದ ಪತ್ರ ದೇವ್ಗೆ ತಲುಪಿತು. ಮಹದಾನಂದಗೊಂಡ. ತನ್ನ ದೈವ ತನ್ನನ್ನು ಅನುಗ್ರಹಿಸಿ ಪ್ರತ್ಯಕ್ಷನಾಗಿ ತನ್ನ ಮನೆಯಲ್ಲಿ ಭೋಜನ ಮಾಡಿದ್ದಕ್ಕೆ ಧನ್ಯನಾದೆನೆಂದೇ ಭಾವಿಸಿದ. ಜನ್ಮ ಜನ್ಮಾಂತರಗಳ ಅಜ್ಞಾನ ಜ್ಞಾನಸ್ವರೂಪಿ ಸಮಕ್ಷಮದಲ್ಲಿದ್ದರೂ ತನ್ನ ಮೌಢ್ಯ ಹೋಗಲಿಲ್ಲ. ಇಂತಹ ಪರಮ ಮೂಢರನ್ನ ಕೂಡ ಪ್ರಜ್ಞಾವಂತರನ್ನಾಗಿ ಮಾಡುವುದಕ್ಕೋಸ್ಕರವೇ ಅವತರಿಸಿದ ಪರಮದಯಾಳು ಸಾಯಿ ಅಂತ ತಿಳಿದ. ಸಾಯಿ ಮಂದಿರ ಸೇರಿ, ತಂದೆ ನನಗೆ ಜ್ಞಾನೋದಯವಾಯಿತು. ಇಷ್ಟೆಲ್ಲ ರೀತಿ ತಿಳಿಸಿದರೂ ಮತಿಹೀನನಾದೆನಲ್ಲ ಪ್ರಭು, ನಿನ್ನ ಅನುಗ್ರಹವೇ ನನ್ನನ್ನು ಕಾಯಬೇಕು. ಸಾಯಿ, ನಿನ್ನ ಪಾದಸೇವೆಗಿಂತಲೂ ಎನಗೆ ಅನ್ಯವಿಲ್ಲ ಎಂದು ಪ್ರಾರ್ಥಿಸಿದ ಒಡಲು ಮರೆತು. ಓಂ ಶ್ರೀ ಸಾಯಿನಾಥಾಯ ನಮಃ.